ಆ ಒಂದು ವರ್ಷ ಆದಾಗ ಅವಳು ಒಂದೊಂದು ಹೇಳಿದ್ರು, ಅಪ್ಪ ಇಲ್ಲಿ ಅಷ್ಟು ಸೇಫ್ ಅಂತ ಕಾಣ್ತಾ ಇಲ್ಲ. ಅವಳ ಕಾಲೇಜ್ ಮೇಲಿಂದ ಒಂದು ಹುಡುಗಿ ಬಿದ್ದು ಡೆತ್ ಆಯಿತು. ಅದನ್ನು ಆಗಲೇ ಅವರು ತಕೊಂಡು ಆಂಬುಲೆನ್ಸಲ್ಲಿ ಹಾಕೊಂಡು ಹೋದ್ರಂತೆ. ಮತ್ತೆ ಮನೆಯವರೆಲ್ಲ ಬಂದ್ರಂತೆ. ಮನೆಯವರನ್ನೆಲ್ಲ ಬೆದರಿಸಿ ಡೆಡ್ ಬಾಡಿ ಕೂಡ ಕೊಡ್ಲಿಲ್ಲಂತೆ, ಅಲ್ಲೇ ದಫನ ಮಾಡಿದ್ರು. ಮೂರು ತಿಂಗಳು ಕೆಲಸ ಮಾಡಿದಾಗ ಅವಳು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದಾಳಂತೆ. ಫೈವ್ ಸ್ಟಾರ್ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಮೇಲಿಂದ ನಾಲ್ಕನೇ ಫ್ಲೋರಿಂದ ಹಾರಿದಾಳೆ. ನಾನು ಹೇಳಿದೆ ಅದು ಹಾಗೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವಳು ಹಾಗೆ ಮಾಡುವವಳು ಅಲ್ಲ. ಈ ಒಂದು ಕೈ ಬಲಗೈ ಒಂದು ಪೆಟ್ಟಾಗಿತ್ತು, ಇಲ್ಲೊಂದು ಇಷ್ಟ ಆಗಲಿಕ್ಕೆ ಒಂದು ಗಾಯ, ದೊಡ್ಡ ಗಾಯ. ನೀವು ಆ ಊರಿನವರು, ನೀವು ಎಫ್ ಐ ಆರ್ ಮಾಡಿ ನಿಮ್ಮ ಮಗಳ ಮರ್ಯಾದೆ ಹೋಗ್ತದೆ, ಅವಳಿಗೆ ಈಗ ಏನೋ ಲವ್ ಫೈಲ್ಯೂರು, ಇವತ್ತು ನೀವು ಕೊಡಲಿಲ್ಲ ನಾಳೆ ಇನ್ನು ಬೇರೆ ಮಕ್ಕಳಿಗೆ ಇದೇ ರೀತಿ ಆಗ್ತದೆ, ಅದು ಅಂತ ಇದಾಗಬಾರ್ದು, ನೀವು ಎಫ್ ಐ ಆರ್ ಮಾಡಿಸಬೇಕು ಅಂತ ಹೇಳಿದ್ರು. ಕಂಪ್ಲೇಂಟ್ ಮಾಡಬೇಡಿ, ನನ್ನ ಗಂಡನನ್ನು ರಕ್ಷಣೆ ಮಾಡಿ ರಕ್ಷಿಸಿ. ನಾನು ಹೇಳಿದೆ ಮಾ ಕೊಡ್ತೇನೆ, ನನ್ನ ಮಗಳನ್ನು ಕೊಡಿ, ಜೀವಂತ ಕೊಡಿ, ನಾವು ಯಾವ ಎಫ್ ಐ ಆರ್ ಮಾಡೋದಿಲ್ಲ, ಯಾವುದು ಮಾಡೋದಿಲ್ಲ ಅಂತ. ಬಂದ ಕೂಡಲೇ ನಮ್ಮಲ್ಲಿ ಹೇಳಿದ್ರು, ನೀವು ಹೊರಗೆ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಇವರು ಬಾಗಿಲು ಹಾಕಿ, ಇವರು ಪೊಲೀಸ್ನವರು ನಾಲ್ಕೈದು ಜನ ಇದ್ದರು, ಕೂತ್ಕೊಂಡು ಮಾತಾಡಿದ್ರು. ಅಲ್ಲ, ಅದು ನೀವು ಹೇಳಿದ್ದನ್ನೆಲ್ಲ ಕರೆಕ್ಟ್ ನಾವು ಬರೆದಿದ್ದೇವೆ ಅಂತ ಹೇಳಿ ನಂಬಿಕೆ ಆಯಿತು. ಅಷ್ಟು ಮುಂಚಿನ ದಿವಸ ಅಷ್ಟೆಲ್ಲ ಹೇಳುವಾಗ ಇವರು ಡಿ ಎ ಜಿ ಕಳಿಸಿದ್ದು, ಹಾಗೆ ಮಾಡ್ಲಿಕ್ಕಿಲ್ಲ ಅಂತ ಒಂದು ವಿಶ್ವಾಸ ಇತ್ತು. ಗಲಾಟೆ ಮಾಡಿದಾಗ ಇದನ್ನು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಆಲ್ರೆಡಿ ಆಗಿ ಆಗಿದೆ. ಗಲಾಟೆ ಮಾಡಿದಕ್ಕೆ ಕಡೆಗೆ ಹೇಳಿದ್ರು, ನೀವು ರೈಟಿಂಗಲ್ಲಿ ಕೊಡಿ ಅಂತ. ನನ್ನ ಮಗ ರೈಟಿಂಗಲ್ಲಿ ಇಂಗ್ಲೀಷಲ್ಲಿ ಬರೆದು ಕೊಟ್ಟ. ಮೂರು ಕಡೆ ಡಾಕ್ಟರ್ ಬಂದು ಪೋಸ್ಟ್ ಮಾರ್ಟಮ್ ತರ ಅರ್ಧ ಗಂಟೆಯಲ್ಲಿ ಪೋಸ್ಟ್ ಮಾರ್ಟಮ್ ಮುಗಿಸಿದ್ದಾರೆ. ಅವ್ರು ಬಂದು ಹೇಳಿದ್ರು, ಕೇಸು ಕಂಪ್ಲೀಟ್ ಉಲ್ಟಾ ಆಗಿದೆ, ಅವರು ನಿಮಗೆ ಬೇಡ ಬೇಕಾದಾಗೇನು ಬರೀತಾರೆ ಅಂತ ಗ್ಯಾರಂಟಿ ಇಲ್ಲ, ಅವರು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮಾಡ್ತಾರೆ ಅಂತ ಅವ್ರು ಹೇಳಿದ್ರು. ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ, ನಿಮ್ಮ ಪಂಜಾಬಿನ ಸಿ ಎಂ ಅಲ್ಲಿ ಮನವಿ ಮಾಡಿ ನಮಗೆ ಒಂದು ನ್ಯಾಯ ತೆಗೆಸಿಕೊಡ್ಬೇಕು ಅಂತೇಳಿ ಸಿ ಎಂ ಅಲ್ಲಿ ಮನವಿ ಮಾಡ್ತಾರೆ. ಐದನೇ ಕ್ಲಾಸಿನಿಂದಲೇ ಏರೋಮೆಟಿಕ್ ಆಗಬೇಕು ಅಂತ ಒಂದು ಆಸೆ ಮಾಡ್ತಾ ಇದ್ಲು, ಏರೋಮೆಟಿಕ್. ಹಾಗೆ ಅವಳು ಎಲ್ ಕೆ ಜಿಯಿಂದ ಎಸ್ ಡಿ ಎಂ ಕಾಲೇಜಲ್ಲಿ ಕಲ್ತದ್ದು, ಸಿ ಬಿ ಎಸ್ ಸಿ ಇಲ್ಲೇ ಕಲ್ತದ್ದು ಪಿ ಯು ಸಿ ತನಕ. ಅವಳು ಏಯ್ತ್ ಸ್ಟ್ಯಾಂಡರ್ಡ್ ಹೋಗುವಾಗ ಅದು ಅವಳ ಇದನ್ನೇ ಕೋಚ್ ಅವಳು ಚೇಂಜ್ ಮಾಡಿದ್ಲು, ಏರೋಮೆಟಿಕ್ ಯಾರೋ ಸ್ಪೈಸ್ಗೆ ಆಯಿತು ಅವಳು. ಹಾಗೆ ಅವಳು ಕಲಿಬೇಕಂತ ಅದೇ ಆಯಿತು. ಆಯಿತು, ನೀನನ್ನು ನಿನ್ನ ಆಸೆ ನಾನು ಮಾಡ್ತೇನೆ, ಹೇಗೆ ಕಷ್ಟ ಬಂದರೂ ನಾನು ನಿನ್ನನ್ನು ಕಲಿಸ್ತೇನೆ ಅಂತ ಹೇಳಿದೆ. ಪಿ ಯು ಸಿ ಆಯಿತು. ಪಿ ಯು ಸಿ ಆದಾಗ ಅವಳು ಆನ್ಲೈನಲ್ಲಿ ಕಾಲೇಜೆಲ್ಲ ಹುಡುಕಿದಳು. ಈಗೆಲ್ಲ ಮಕ್ಕಳು ನೋಡ್ತಾರೆ ಯಾವ ಯಾವ ಕಾಲೇಜು. ಹಾಗೆ ಬ್ಯಾಂಗ್ಳೂರು ರೇವಾ ಕಾಲೇಜು ನೋಡಿದರು. ಅಲ್ಲಿ ಮೂರುವರೆ ಲಕ್ಷ ಫೀಸು, ಏಳು ಲಕ್ಷ ಡೊನೇಷನ್ ಕೇಳಿದ್ರು. ನಮಗೆ ಅಲ್ಲಿ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾಯಿತು. ನನ್ನ ಮಿಸಸ್ ಕುಮಾರಸ್ವಾಮಿಯಲ್ಲಿ ಮಾತಾಡಿ ಎರಡು ಲಕ್ಷ ಡೊನೇಷನ್ ಕಡಿಮೆ ಮಾಡಿದರು. ಮತ್ತು ನಾವು ತಮಿಳ್ನಾಡು ನೋಡಿದೆವು. ತಮಿಳ್ನಾಡಲ್ಲಿ ನಮ್ಮ ಕರ್ನಾಟಕದವರಿಗೆ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಒಂದು ಮಾತು ಬಂತು. ಆಗ ನನ್ನ ಮಿಸಸ್ ಡೈರೆಕ್ಟ್ ಅಣ್ಣಾಮಲೆಯಲ್ಲಿ ಮಾತಾಡಿ ಅಣ್ಣಾಮಲೆಯಲ್ಲಿ ಮಾತಾಡಿ ಸೀಟಾಯಿತು. ಅದು ಮೂರು ಲಕ್ಷದ ಅರವತ್ತು ಸಾವಿರ, ಅದರಲ್ಲಿ ಅರವತ್ತು ಸಾವಿರ ಬಿಟ್ಟು ಮೂರು ಲಕ್ಷ ಫೀಸ್ ಅಲ್ಲ ಚೆನ್ನೈಯಲ್ಲಿ.
ಪಂಜಾಬ್ ಚೆನ್ನೈ.
ಅದು ಕಷ್ಟ ಆಗ್ತದೆ ಅಂತ ಆಗ ಏನು ಮಾಡಿದ್ರು, ಅವಳು ಇದಕ್ಕೂ ಹಾಕಿದ್ಲು ಪಂಜಾಬಿಗೂ. ಆಗ ಪಂಜಾಬಿಂದ ಇವಳಿಗೆ ಬಂತು, ನಿನಗೆ ಇಷ್ಟು ಫೀಸ್, ನಿನಗೆ ಕೊರೋನಾ ಟೈಮು, ಆಗ ಒಂದು ಲಕ್ಷದ ಎಂಬತ್ತು ಸಾವಿರ ನಿನಗೆ ಫೀಸು, ಉಂಟು. ಎರಡು ಲಕ್ಷ ಹೇಳಿದ್ರು ಫಸ್ಟಿಗೆ. ಆಗ ಎರಡು ಲಕ್ಷ ಆದರೆ ನಾವು ಓಕೆ ಹೇಳಿದೆವು, ಫೀಸ್ ಕಡಿಮೆ ಉಂಟು, ಎಲ್ಲ ಮಾಹಿತಿ ನಮಗೆ ಕೊಟ್ಟರು. ಮತ್ತು ನಾವು ಅವಳ ಪಿ ಯು ಮಾರ್ಕ್ ಮತ್ತು ಎಸ್ ಎಲ್ ಸಿ ಮಾರ್ಕ್ ನೋಡಿ ಅಲ್ಲಿ ಇಪ್ಪತ್ತು ಸಾವಿರ ಪುನಃ ಕಡಿಮೆ ಮಾಡಿದರು. ಒಂದು ಎಂಬತ್ತಕ್ಕೆ ನನ್ನ ಮಗಳಿಗೆ ಅಲ್ಲಿ ಸೀಟ್ ಆಯಿತು.
ಹಾಸ್ಟೆಲಲ್ಲಿ ಪಿ ಜಿ.
ಹಾಸ್ಟೆಲಲ್ಲ, ಅವ್ರದ್ದು ಖಾಲಿ ಇದರದ್ದೇ ಫೀಸ್, ಕಾಲೇಜಿದ್ದು.
ಹ್ಮ್ ಹ್ಮ್ ಅಲ್ಲ, ಅವರು ಉಳ್ಕೊಳ್ತಾ ಇದ್ದಿದ್ದು.
ಅವಳು ಸ್ವಂತ, ಅವಳು ಪಿ ಜಿಯಲ್ಲಿ ನಿಲ್ಲುವುದಿಲ್ಲ ಹೇಳಿದ್ದಾರೆ. ಅಂದರೆ ಪಿ ಜಿಯಲ್ಲಿ ಫುಡ್ಡು ಸರಿಯಾಗುವುದಿಲ್ಲ, ಮಕ್ಕಳು ಎಲ್ಲ ಥರ ಒಂದೇ ಥರ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಅವಳೇ ಸ್ವಂತ ಪಿ ಜಿ ಅಡಿಗೆ ಮಾಡಿ ಅವಳು ಊಟ ಮಾಡ್ತಾ ಇದ್ದದ್ದು. ಏಳು ಸಾವಿರ ಬ ಹದಿನೈದು ಸಾವಿರ ಬಾಡಿಗೆ. ಇನ್ನೊಂದು ಹುಡುಗಿ ಒಟ್ಟಿಗೆ ಸೇರಿ ಎರಡು ಜನ ಸೇರಿ ರೂಮ್ ಮಾಡಿ ಅಲ್ಲೇ ಕಲ್ತದ್ದು.
ಹ್ಮ್
ಅಲ್ಲಿ ಕಲಿತು ಆ ಒಂದು ವರ್ಷ ಆದಾಗ ಅವಳು ಒಂದೊಂದು ಹೇಳಿದ್ರು, ಅಪ್ಪ ಇಲ್ಲಿ ಅಷ್ಟು ಸೇಫ್ ಅಂತ ಕಾಣ್ತಾ ಇಲ್ಲ
ಹಾಂ, ಹೇಳ್ತಾ ಇದ್ರು.
ಹೇಳ್ತಾ ಇದ್ರು.
ಹ್ಮ್
ಅವಳ ಕಾಲೇಜ್ ಮೇಲಿಂದ ಒಂದು ಹುಡುಗಿ ಬಿದ್ದು ಡೆತ್ ಆಯಿತು.
ಹ್ಮ್ ಹ್ಮ್
ಅದನ್ನು ಆಗಲೇ ಅವರು ತಕೊಂಡು ಆ್ಯಂಬುಲೆನ್ಸಲ್ಲಿ ಹಾಕೊಂಡು ಹೋದ್ರಂತೆ. ಮತ್ತು ಮನೆಯವರೆಲ್ಲ ಬಂದ್ರಂತೆ. ಮನೆಯವರನ್ನೆಲ್ಲ ಬೆದರಿಸಿ ಡೆಡ್ ಬಾಡಿ ಕೂಡ ಕೊಡಲಿಲ್ಲಂತೆ, ಅಲ್ಲೇ ದಫನ ಮಾಡಿದರು, ಅಲ್ಲೇ ದಫನ ಹೇಳಿದ್ರು.
ಹ್ಮ್ ನೋಡಿ. ಹ್ಮ್
ಮತ್ತು ಇನ್ನೊಂದು ಸಹ ಅದಾಗೆ ಹಾಗೇನೆ ಹುಡುಗ ಒಬ್ಬ, ಅವನಿಗೇನೋ ಬಿದ್ದು ಸ್ವಲ್ಪ ಏನೋ ಪೆಟ್ಟಾಗಿದೆ, ಮೇಲಿಂದ ಬಿದ್ದದ್ದು.
ಹ್ಮ್
ಇವರು ಧೂಳಿ ಹಾಕಿದಾಗಿರ್ಬೇಕು. ಅವನನ್ನು ಆಂಬುಲೆನ್ಸಲ್ಲಿ ಕೊಂಡೋಗಿದ್ರು. ಅದಕ್ಕೆ ಬೇಕಾದರೂ ಆಕ್ಸಿಜನ್ ಕೊಡದೆ ಕೊಂಡೋಗಿ ಅವನು ಡೆತ್ ಆಯ್ತಂತೆ. ಅದು ಸಹ ನನ್ನ ಮಗಳು ಹೇಳಿದ್ರು. ಅವಳು ಭಾರಿ ಜಾಗ್ರತೆಯಲ್ಲೇ ಇದ್ದರು ಅಲ್ಲಿ. ಅಲ್ಲಿ ಅವಳ ಕೋಚ್ ಎಲ್ಲ ಅದು ಮುಗೀತು. ಮತ್ತು ಅವಳು ಜರ್ಮನಿಗೆ, ಪಾಪ ನಾನು ಜರ್ಮನ್ ಹೋಗುವ ಆಸೆ ಉಂಟು ಅಂತ ಹೇಳಿದ್ರು. ನನಗೆ ಹೈ ಸ್ಟಡಿ ಮಾಡಬೇಕು, ಈಗ ಸಡನ್ಲಿ ಆಗಲಿಕ್ಕಿಲ್ಲ ಮಗಳೇ, ಆದರೆ ಪಾಪ ನನಗೆ ಒಂದು ಎಂಟು ಸಾವಿರ ತಿಂಗಳಿಗೆ ಹಾಕಬೇಕು, ನಾನು ಒಂದು ಆರು ತಿಂಗಳು ಜರ್ಮನ್ ಕೋರ್ಸ್ ಉಂಟು, ಓಕೆ ಹೇಳಿದೆ. ಅವಳು ಹೋಗುವವಳು ಜರ್ಮನ್ ಭಾಷೆ, ಅದಲ್ಲಿಗೆ ಜರ್ಮನ್ ಕಂಪಲ್ಸರಿ ಬೇಕಂತೆ. ಜರ್ಮನ್ ಕೋರ್ಸ್ ಸಹ ಮಾಡಿದ್ದಾಳೆ. ಮಾಡಿ ಮತ್ತೆ ಅವಳು ಅಲ್ಲಿಂದಲೇ ಇದಕ್ಕೆ ಅರ್ಜಿ ಹಾಕಿದ್ದು, ಜೆಟ್ ಜೆಟ್ ಸ್ಪೇಸ್ ಮತ್ತು ಏರ್ ಇಂಡಿಯಾ ಇದಕ್ಕೆಲ್ಲ ಹಾಕಿದ್ಲು. ಜೆಟ್ ಸ್ಪೇಸಲ್ಲಿ ಬಂತು, ಕೆಲಸ ಬಂತು. ಕೆಲಸ ಬಂದಾಗ ಇವರು ಐದು ಆರು ಮಕ್ಕಳು ಇವರ ಕಾಲೇಜಿಂದ ಕ್ಯಾಂಪಸ್ಸಿಂದ ಸೆಲೆಕ್ಟ್ ಆದರು. ಅಲ್ಲಿ ಹೋಗುವಾಗ ಇವಳಿಗೆ ಸೆಲೆಕ್ಟ್ ಇಲ್ಲ, ಐದು ಮಕ್ಕಳು ಸೆಲೆಕ್ಟ್ ಆದರು, ಇವಳು ಸೆಲೆಕ್ಟ್ ಆಗಲಿಲ್ಲ. ಆಗ ಅಲ್ಲಿಂದ ಸಾರ್ ಹೇಳಿದ್ರು, ಈ ಹುಡುಗಿ ನನಗೆ ಬೇಕು, ಇವಳು ಒಳ್ಳೆ ಚುರುಕಿದ್ದಾಳೆ ಅಂತೇಳಿ. ಅವರು ಮ್ಯಾನೇಜರು, ಅರವತ್ತೈದು ಎಪ್ಪತ್ತು ವರ್ಷ ಏಜ್ ಉಂಟು. ಅವರು ಅವಳನ್ನು ತಗೊಂಡು ಒಂದು ವರ್ಷ ಸ್ಟಡಿ ಮಾಡಿಸಿದ್ರು, ಒಂದು ತಿಂಗಳು ಸ್ಟಡಿ ಮಾಡಿಸಿ ಅಲ್ಲೇ ಅವಳಿಗೆ ಜಾಬ್ ಕೊಟ್ಟರು. ಆ ಜಾಬಲ್ಲಿ ಅವಳು ಒಳ್ಳೆ ಇದು ಮಾಡಿದಾಳೆ, ಕೆಲಸ ಮಾಡಿದಾಳೆ. ಅವ್ರು ಮೂರು ತಿಂಗಳಲ್ಲಿ ಅಕ್ಟೋಬರ್, ನವಂಬರ್, ಡಿಸೆಂಬರ್ ಮೂರು ತಿಂಗಳು ಕೆಲಸ ಮಾಡಿದಾಗ ಅವಳು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದಾಳಂತ ಫೈವ್ ಸ್ಟಾರ್ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ ಅವಳಿಗೆ. ಅದು ನನಗೆ ಅವಳು ವಿಡಿಯೋ ಮಾಡಿ ನನಗೆ ತೋರಿಸಿ ತೋರಿಸಿದ್ದಾಳೆ. ಹಾಗೆ ನಿನ್ನೆ ನಾನು ಅಲ್ಲಿ ಹೋಗುವಾಗ ಅವ್ರು ಹೇಳಿದರು, ಒಳ್ಳೆ ಒಂದು ಹುಡುಗಿ ಅವಳು, ನಮ್ಮ ಇಡೀ ನಮ್ಮ ಸ್ಪೆಟ್ ಸ್ಪೈಸ್ ಇದರಲ್ಲಿ ಸಣ್ಣ ಹುಡುಗಿ, ನಮ್ಮ ಮಕ್ಕಳ ಥರ ಅವಳು, ಅವಳು ಎಲ್ಲರಲ್ಲೂ ಒಳ್ಳೆ ರೀತಿಯಲ್ಲಿ. ಆದರೆ ಅವಳು ಊಟ ಎಲ್ಲ ಮಾಡೋದು ಒಂದು ಕಡೆ ಹೋದರೆ ಊಟ ಮಾಡೋದಿಲ್ಲ, ಅವಳು ಸ್ವಂತ ಮಾಡೋದು, ಇಲ್ಲದ್ರೆ ಇಲ್ಲಿ ಇವಳು ಮಾಡಿಕೊಟ್ಟು ಹೊರಗೆ ಹೋದರೆ ಹೋಟ್ಲಲ್ಲೆಲ್ಲ ಅವಳು ಇಡಿಸಬೇಕು ಅಂತ ಹೋಟ್ಲಲ್ಲಿ ಮಾತ್ರ ಅವಳು ಊಟ ಮಾಡೋದು. ಹಾಗೆ ಇವಳು ಸ್ವಲ್ಪ ವೀಕ್ನೆಸ್ ಆದಳು. ಕೆಲಸ ಕೆಲಸ ಎಲ್ಲ ಅಡುಗೆ ಎಲ್ಲ ಮಾಡೋದು ಕಡಿಮೆ, ಏನಾದ್ರು ಈ ಮ್ಯಾಗಿ ಇಲ್ಲದ್ರೆ ದೋಸೆದ್ದು ಇದು ಸಿಗ್ತದೆ ಈಗ, ಅದನ್ನು ಎರಡು ಮೂರು ದಿವಸ ಅದನ್ನೇ ಬಂದಾಗ ಮುಂದಾಗಿ ದೋಸೆ ಮಾಡೋದು ತಿನ್ನೋದು. ಹಾಗೆ ನೀನು ಒಳ್ಳೆ ಅಡುಗೆ ಮಾಡ್ತೀಯಲ್ಲ ಅಂತ ಕೇಳಿದ್ರು ಅವರು ಸಾರು. ಹೌದು, ನನಗೆ ನಾಳೆಯಿಂದ ಬರುವಾಗ ನೀನು ನಿನ್ನ ಕೇರಳ ಸ್ಟೈಲ್ ಫುಡ್ ಮಾಡಿದಾ ನನಗೆ ಬೇಕು ಅಂತ ಹೇಳಿದ್ರು. ಒಂದು ದಿವಸ ಅವಳು ತೆಗೆದು ಟೇಸ್ಟ್ ಎಲ್ಲ ನೋಡಿ ತಿಂದ್ರಂತೆ. ಮರದ ಮತ್ತೊಂದು ಯಾವಾಗಲೂ ಹೇಳೋದಿಲ್ಲ, ಒಂದೆರಡು ದಿವಸ ಬಿಡುವಾಗ ಹೇಳ್ತೇನೆ, ನೀನು ನನಗೆ ಎಂತಾದ್ರು ತಿಂಡಿ ಮಾಡಿತ್ತ ಅಂತ. ಹಾಗೆ ಮಾಡಿಕೊಂಡು ಆಗ ಮಧ್ಯಾಹ್ನ ಅವ್ರು ಹೇಳ್ತಾರೆ, ನೀನು ತಿನ್ನಬೇಕು, ನಮಗೆ ಅಲ್ಲ, ನೀನು ತಿನ್ನುವುದಿಲ್ಲ ಮಧ್ಯಾಹ್ನ, ನೀನು ಖಾಲಿ ನೀರು ಕುಡ್ಕೊಂಡೇ ಇರೋದು ಸಂಜೆ ತನಕ, ನೀನು ತಿನ್ನಬೇಕು, ನಿನಗೋಸ್ಕರ ನಾವು ತರಿಸಿದ್ದು, ಅಷ್ಟು ಒಳ್ಳೆ. ನಿನ್ನ ಅವರ ಎಮ್ ಡಿ ಬಂದರು, ಎಲ್ಲರೂ ಭಾರೀ ಒಳ್ಳೆ ಒಂದು ಇದು ಹೇಳಿದ್ರು.
ಬಾಡಿ ತರಿಸ್ಲಿಕ್ಕೆ ಕೂಡ ಅವರು.
ಹಾಗೆ ಹೋದಾಗ ನಿನ್ನೆ ಬರುವಾಗ ಮತ್ತೆ ಇಲ್ಲಿಂದ ನಾವು ಬಾಡಿ ಎಲ್ಲಿ ಹೀಗೆ ಆಯಿತು ಅಂತ ಹೇಳುವಾಗ ನಮ್ಮ ಮಿಸಸ್ಸಿಗೆ ಫೋನ್ ಬಂತು, ನಿಮ್ಮ ಮಗಳಿಗೆ ಹೀಗೆ ಆಗಿದೆ ಅಂತೇಳಿ. ನಾವು ಸಡನ್ಲಿ ನಮಗೆ ಹೋಗಲಿಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಮತ್ತು ಮಗನಿಗೆ ಫೋನ್ ಮಾಡಿದೆ. ಮಗನಿಗೆ ಫೋನ್ ಮಾಡುವಾಗ ಮಗ ಫೋನ್ ರಿಸೀವ್ ಮಾಡ್ತಾ ಇರಲಿಲ್ಲ. ಮಿಸಸ್ ಮಾಡಿದ್ರು ಬೇರೆ ಜನ, ಅಂದರೆ ಅವರ ಆಫೀಸಿಗೆ ಒಂದು ರೈಡ್ ಆಯ್ತಂತೆ, ಅದು ಏನೋ ಒಂದು ಸಿ ಬಿ I ಇವರು ಎಜುಕೇಷನ್ ಮಾಡಿಸೋದು ಕೋಚಿಂಗ್ ಸೆಂಟರ್, ಅದರಲ್ಲಿ ನೀವು ಮಕ್ಕಳನ್ನು ಹೊರಗೆ ಕಳಿಸಿದ್ರಿ ಹಾಗೆ ಮಾಡ್ತೀರಿ ಅಂತ ಯಾರೋ ಫೇಕ್ ಇದು ಮಾಡಿ ಇವರಿಗೆ ಬಂದರು. ಲಾಸ್ಟ್ ನನ್ನ ಫೋನ್ ಹೋಗ ಡಾಡಿ ಅಂತ ಇತ್ತು, ಆಗ ಡಾಡಿ ನಿಮಗೆ ಫೋನ್ ಮಾಡ್ತಾರೆ ಅಂತ ಕೊಟ್ಟರು. ಹಾಗೆ ಮಗನಿಗೆ ಹೇಳಿದೆ. ಮರುದಿನ ಬೆಳಗ್ಗೆ ನಾವು ಫ್ಲೈಟ್ ಟಿಕೆಟ್ ಮಾಡಿ ನಾನು ಮಿಸ್ಸಸ್ಸು ಮತ್ತು ನಮ್ಮ ತಮ್ಮ ಒಬ್ಬರು ಮಗ ಸೊಸೆ ಎಲ್ಲರೂ ಸೇರಿ ಒಂಬತ್ತು ಜನ ಹೋಗಿದ್ದೆವು. ಹೋಗಿ ಅಲ್ಲಿ ಎಲ್ಲ ವಿಷಯ ಮಾತಾಡಿ ಸ್ಟೇಷನ್ಗೆ ಹೋಗಿ ಫಸ್ಟಿಗೆ ಹೋಗಿ ಕಂಪ್ಲೇಂಟ್ ಮಾಡಿದೆವು. ಮತ್ತು ನಮ್ಮಲ್ಲಿ ಎಮ್ ಎಲ್ ಎ ಅವರು ಅವರು ಅಯೋಧ್ಯೆಗೆ ಕನ್ಯಾಡಿ ರಾಮ ಮಂದಿರದ ಏನೋ ಒಂದು ಉದ್ಘಾಟನಾ ಸಮಾರಂಭ ಏನೋ ಇತ್ತು, ಭೂಮಿ ಪೂಜೆನ ಏನೋ, ಅದಕ್ಕೆ ಬರುವವರು ನಮ್ಮೊಟ್ಟಿಗೆ ಇದ್ದರು ಅದೇ ಫ್ಲೈಟಲ್ಲಿ. ಅವರಲ್ಲಿ ವಿಷಯ ಎಲ್ಲ ಹೇಳಿದರು. ಅದಕ್ಕೆ ಅವರು ಹೇಳಿದ್ರು, ನಿಮಗೆ ಬೇಕಾದಾಗ ವ್ಯವಸ್ಥೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದರು. ಮತ್ತು ಅವರು ಎಂ ಪಿ ಅವರಿಗೆ ಫೋನ್ ಮಾಡಿದರು. ಎಂ ಪಿ ಅವರು ಸಹ ನಮಗೆ ಅಲ್ಲಿಗೆ ಹೋಗುವ ಅವರು ಹೇಳಿದರು, ಅಲ್ಲಿ ಹೋಗುವ ವ್ಯವಸ್ಥೆ ಎಲ್ಲ ಮಾಡ್ತೇನೆ ಅಂತ. ನಮಗೆ ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ನಾವು ಅಮೃತ್ಸರಕ್ಕೆ ಹೋಗಿದ್ದೆವು ಫ್ಲೈಟಲ್ಲಿ. ಅಮೃತ್ಸರಲ್ಲಿ ಹೋದ ಕೂಡಲೇ ನಮ್ಮ ಎಂ ಪಿ ಅವರು ನಮಗೆ ಒಂದು ಗಾಡಿ ಅರೇಂಜ್ ಮಾಡಿಕೊಟ್ರು. ನಾವು ಎಷ್ಟು ದಿನ ಅಲ್ಲಿ ಇರ್ತೇವೆ ಅವ್ರಿಗೆ ನಮಗೆ ಹೋಗುವಂಥ ಗಾಡಿ ವ್ಯವಸ್ಥೆ ಮಾಡಿಕೊಟ್ರು ಎಂ ಪಿ ಅವರು. ಅಲ್ಲಿಂದ ನಾವು ಸ್ಟೇಷನಿಗೆ ನಾಲ್ಕು ಗಂಟೆಗೆ ಮುಟ್ಟಿದ್ದು. ನಾಲ್ಕು ಗಂಟೆಗೆ ಹೋಗಿ ಹೀಗೆ ಹೇಳಿದೆವು.
ಹಾಗೆ ಹೇಳಿದ್ರು, ನಿಮ್ಮ ಮಗಳು ಮೇಲಿಂದ ನಾಲ್ಕನೇ ಫ್ಲೋರಿಂದ ಹಾರಿದ್ದಾಳೆ, ಹೀಗೀಗೆ ಆಗಿದೆ ಅಂತ. ನಾನು ಹೇಳಿದೆ ಅದು ಹಾಗೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಅವಳು ಹಾಗೆ ಮಾಡುವವಳು ಅಲ್ಲ ಅಂತ ಹೇಳಿದೆ. ಇಲ್ಲ, ಅವಳು ಹಾಗೇನೆ ಮಾಡಿದ್ದಾಳೆ, ಮತ್ತೇನು ಅವಳಿಗೆ ಲವ್ ಇತ್ತು ಅಂತ. ನಾನು ಹೇಳ ಅಂತ ಹುಡುಗಿ ಅಲ್ಲ, ಏನಿದ್ರೂ ನಮ್ಮಲ್ಲಿ ನಾವು ಒಂದು, ನಾನೊಂದು ತಂದೆ ಸ್ಥಾನದಲ್ಲಿ ನಾವೊಂದು ಫ್ರೆಂಡ್ಶಿಪ್ ಆಗಿ ಇರೋದು, ಅವಳು ಏನಿದ್ರು ಶೇರ್ ಮಾಡ್ತೇವೆ, ನಾವು ಶೇರ್ ಮಾಡ್ತೇವೆ ಅಂತ ಹೇಳಿದೆ. ಯಾವತ್ತೆಲ್ಲ ಪೊಲೀಸಿನವರಲ್ಲೆಲ್ಲ ಮಾತಾಡಿ ಆಯಿತು. ಮರುದಿನ ನಮಗೆ ಹೇಳಿದ್ರು ಪೋಸ್ಟ್ ಮಾರ್ಟಮ್ ಎಲ್ಲ ರೆಡಿ ಮಾಡುವ ಅಂತ ಹೇಳಿದ್ರು.
ಬಾಡಿ ನೋಡಿ.
ಬಾಡಿಗೆ ಮತ್ತು ನಾವು ಬಾಡಿ ಆಗ ಎಲ್ಲಿ ಹೇಳಿದ್ರು ಕಂಪ್ಲೇಂಟ್ ಕೊಡಬೇಕು, ಕಂಪ್ಲೇಂಟ್ ಕೊಡಲಿಕ್ಕೆ ಹೇಳಿದೆ ನಾನು, ನಮಗೆ ಫಸ್ಟ್ ಬಾಡಿ ತೋರಿಸ್ಬೇಕು, ಆಮೇಲೆ ನಾವು ಬಂದು ಕಂಪ್ಲೇಂಟ್ ಮಾಡ್ತೇವೆ ಅಂತ ಹೇಳಿದ್ರು. ಮತ್ತು ಪೊಲೀಸಿನವರು ಬಂದು ನಮಗೆ ಬಾಡಿ ತೋರಿಸಿದ್ರು ಫಸ್ಟಿಗೆ. ಬಾಡಿ ತೋ ತೋರಿಸಾಗ ಅವಳ ಮುಖಕ್ಕೆ, ಎದೆಗೆ ಏನು ಪೆಟ್ಟು, ತಲೆಗೆ ಏನು ಪೆಟ್ಟು ಏನಾಗಲಿಲ್ಲ. ಈ ಒಂದು ಕೈ, ಬಲಗೈ ಒಂದು ಪೆಟ್ಟಾಗಿತ್ತು, ಇಲ್ಲೊಂದು ಇಷ್ಟು ಅಗಲಕ್ಕೆ ಒಂದು ಇದಿತ್ತು ಗಾಯ, ದೊಡ್ಡ ಗಾಯ, ಕಾಲು ಎರಡು ಮುರಿದಿತ್ತು, ಸೊಂಟ ಎಲ್ಲ, ಮುಖದಲ್ಲಿ ಏನು ಯಾವುದೇ ತಲೆಗೂ ಏನು ಪೆಟ್ಟಾಗಿರಲಿಲ್ಲ. ನಾವು ಕಂಪ್ಲೀಟು ಎಲ್ಲ ತೆಗೆದು ನೋಡಿದ್ವಿ, ನಾನು ನನ್ನ ತಮ್ಮ. ಅಲ್ಲಿ ನಾವು ನೋಡಿ ಬಂದು ಸಂಜೆ ಬಂದು ವಾಪಸ್ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಮಾಡಿದೆವು. ಆಗ ಅವರು ಎಸ್ ಐ ಹೇಳೋದು, ನೀವು ಕಂಪ್ಲೇಂಟ್ ಮಾಡಬೇಕಾ ಬೇಕಾ ನಿಮಗೆ, ನೀವು ಎಫ್ ಐ ಆರ್ ಮಾಡಬೇಕಾ? ಹೌದು ಸರ್. ಎಫ್ ಐ ಆರ್ ಎಂತಕ್ಕೆ, ನಿಮ್ಮ ನೀವು ಆ ಊರಿನವರು, ನೀವು ಎಫ್ ಐ ಆರ್ ಮಾಡಿ ನಿಮ್ಮ ಮಗಳ ಮರ್ಯಾದೆ ಹೋಗ್ತದೆ, ಅವಳಿಗೆ ಹೀಗೆ ಏನೋ ಲವ್ ಫೈಲ್ಯೂರು ಸರ್, ಹಾಗೆದ್ದು ಏನೂ ಇಲ್ಲ ಸರ್ ಅಂತ ಹೇಳೋದು ಅವ್ರು ಕೇಳುವುದಿಲ್ಲ. ಹಾಗೆ ನಾವು ಮತ್ತೆ ಇವರು ಅಲೆಕ್ಸ್ ಅಂತ ಇದ್ದರು, ಅವರಿಗೆ ಫೋನ್ ಮಾಡಿದ್ವಿ, ಹೀಗೆ ವಿಷಯ ಉಂಟು ಸರ್. ಆಗ ಅವರು ಡಿ ಜಿಗೆ ಮತ್ತು ಇಲ್ಲಿಂದೆಲ್ಲ ಯಾರಾದರೂ ನಮ್ಮ ಸರ್ಕಾರ ಲೆವೆಲಿಂದ ಯಾರ ಡಿ ಜಿಗೆ ಅವರು ಫೋನ್ ಮಾಡಿದಾಗ ನಮ್ಮ ಈ ಪೋಸ್ಟ್ ಮಾರ್ಟನ್ನು ಕ್ಯಾನ್ಸಲ್ ಮಾಡಿ ನಾವು ಎಮರ್ಜೆನ್ಸಿಯಲ್ಲಿ ಬರಬೇಕು ಅಂತ ಹೇಳಿದ್ರು. ನಾವು ಹಾಗೆ ಎಮರ್ಜೆನ್ಸಿ ಡಿ ಸಿ ಆಫೀಸಿಗೆ, ಇದು ಡಿ ಐ ಜಿ ಹತ್ರ ಹೋಗಿ ಅವ್ರ ವಿಷಯಗಳೆಲ್ಲ ಹೇಳಿದರು. ನೀವು ಅರ್ಜೆಂಟು ನೀವು ಕಂಪ್ಲೇಂಟ್ ಕೊಡಬೇಕು, ಎಫ್ ಐ ಆರ್ ಮಾಡಿಸ್ಬೇಕು, ಇವತ್ತು ನೀವು ಕೊಡಲಿಲ್ಲ ನಾಳೆ ಇನ್ನು ಬೇರೆ ಮಕ್ಕಳಿಗೆ ಇದೇ ರೀತಿ ಆಗ್ತದೆ, ಅದು ಅಂತ ಇದಾಗಬಾರ್ದು, ನೀವು ಎಫ್ ಐ ಆರ್ ಮಾಡಿಸಬೇಕು ಅಂತ ಹೇಳಿದರು. ಅದು ಒಂದು ಒಂದು ಗಂಟೆ ನಮ್ಮಲ್ಲಿ ಮಾತಾಡಿ ನಮ್ಮನ್ನು ಕಳಿಸಿಕೊಟ್ಟು ವಾಪಸ್ ಸ್ಟೇಷನ್ಗೆ ಹೋಗಿ ನೀವು ಎಫ್ ಐ ಆರ್ ಮಾಡಿಸಿದ್ದೇವೆ. ಹಾಗೆ ನಾವು ಸ್ಟೇಷನ್ಗೆ ಬಂದು ಎಫ್ ಐ ಆರ್ ಮಾಡಿಸಲಿಕ್ಕೆಲ್ಲ ಬರೆಸಿದೆವು, ನಾವು ವಿಷಯಗಳೆಲ್ಲ ಹೇಳಿದೆವು, ಇಂತಹ ಜೋಬಿ ಅಲೆಕ್ಸ್ ಅವನ ಮೇಲೆ ನಮಗೆ ಡೌಟ್ ಇದೆ ಅಂತ ಹೇಳಿದೆವು. ಅಷ್ಟಾಗ ಇವನ ಹೆಂಡತಿ ಬಂದು ನಮ್ಮ ಕಾಲಿಗೆ ಬೀಳುದು, ಕಂಪ್ಲೇಂಟ್ ಮಾಡಬೇಡಿ, ನನ್ನ ಗಂಡನನ್ನು ರಕ್ಷಣೆ ಮಾಡಿ ರಕ್ಷಿಸಿ, ನಾನು ಹೇಳಿ ಮಾ ಕೊಡ್ತೇನೆ, ನನ್ನ ಮಗಳನ್ನು ಕೊಡಿ, ಜೀವಂತ ಕೊಡಿ, ನಾವು ಯಾವ ಎಫ್ ಐ ಆರ್ ಮಾಡೋದಿಲ್ಲ, ಯಾವುದು ಮಾಡೋದಿಲ್ಲ ಅಂತ. ನಾವು ಹೋದ ಕೂಡಲೇ ಈ ಹೆಂಗಸು ಬರ್ತದೆ ಅಲ್ಲಿ ಮಕ್ಕಳನ್ನು ಹಿಡ್ಕೊಂಡು. ಹಾಗೆಲ್ಲ ಮತ್ತೆ ಎಫ್ ಐ ಆರ್ ಆಗಬೇಕು ನಮ್ಮಲ್ಲೆಲ್ಲ ಹೇಳಿ ಇವರು ಅದು ಆನ್ಲೈನೇ ಇದು ಮಾಡಿದ್ದವರು ಟೈಪ್, ಅಂದರೆ ಅದು ಮತ್ತೆ ಚೇಂಜ್ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹಾಗೆ ಮಾಡಿದರು. ಅಷ್ಟಾಗ ಇವರು ಸ್ವಲ್ಪ ಎಲ್ಲ ಪ್ರಿಂಟ್ ಮಾಡಿದರು. ಕಾಲೇಜಿನ ಪ್ರಿನ್ಸಿಪಾಲ ಏನೋ ಬಂದರು ಒಬ್ಬರು, ಎರಡು ವಾಚ್ಮ್ಯಾನ್ ಅವರೆಲ್ಲ ಒಟ್ಟಿಗೆ ಬಂದು ಬಂದ ಕೂಡಲೇ ನಮ್ಮಲ್ಲಿ ಹೇಳಿದ್ರು, ನೀವು ಹೊರಗೆ ಕೂತ್ಕೊಳ್ಳಿ, ಹೇಳಿದ್ರು. ಇವರು ಬಾಗಿಲು ಹಾಕಿ, ಇವರು ಪೊಲೀಸಿನವರು ನಾಲ್ಕೈದು ಜನ ಇದ್ದರು, ಕೂತ್ಕೊಂಡು ಮಾತಾಡಿದರು. ಮತ್ತು ನಮ್ಮಲ್ಲಿ ಕರೆದ್ರು. ಬಂದ ಕೂಡಲೇ ಇದನ್ನು ದೊಡ್ಡ ಸಿಗ್ನೇಚರ್ ಮಾಡಿ, ನೀವು ಪೋಸ್ಟ್ ಮಾರ್ಟಮ್ ಆಗಲಿಕ್ಕೆ ಉಂಟು, ಎಫ್ ಐ ಆರ್ ಆಗಿದೆ ಅದು. ನಾನು ಹೇಳಿದೆ, ನಮಗೆ ಭಾಷೆ ಗೊತ್ತಿಲ್ಲ ಅಂತ ಹೇಳಿದೆ. ಅಲ್ಲ, ಅದು ನೀವು ಹೇಳಿದ್ದನ್ನೆಲ್ಲ ಕರೆಕ್ಟ್ ನಾವು ಬರೆದಿದ್ದೇವೆ ಅಂತೇಳಿ ನಂಬಿಕೆ ಆಯಿತು. ಅಷ್ಟು ಮುಂಚಿನ ದಿವಸ ಅಷ್ಟೆಲ್ಲ ಹೇಳುವಾಗ ಇವರು ಡಿ I G ಕಳಿಸಿದ್ದು, ಹಾಗೆ ಮಾಡಲಿಕ್ಕಿಲ್ಲ ಅಂತ ಒಂದು ವಿಶ್ವಾಸ ಇತ್ತು. ನಾವು ಸಿಗ್ನೇಚರ್ ಮಾಡಿದೆ, ನಾನು ಮಾಡಿದೆ, ಮಗ ಮಾಡಿದ. ಮಗ ಮಾಡಿದಾಗ ಮಗ ಫೋಟೋ ತೆಗೆದ. ಏನೋ ಒಂದು ಸ್ವಲ್ಪ ಡೌಟ್ ಇತ್ತು ನಮಗೆ. ಆಗ ಒಂದು ಮೀಡಿಯಾದವರು ಇತ್ತು, ಮೀಡಿಯಾದವರು ತೋರಿಸುವಾಗ ನಮಗೆ ಇದಕ್ಕೆ ಏನು ನಮಗೆ ಅಬ್ಜೆಕ್ಷನ್ನೇ ಇಲ್ಲ ಅಂತೇಳಿ, ಕೇಸಿಗೆ ಏನು ಇದೇ ಇಲ್ಲ ಅಂತೇಳಿ ಬರೆದು ಬರೆದಿದ್ದಾರೆ ಅಂತ ಹೇಳಿದರು. ಆಗ ನಾನು, ನನ್ನ ಮಗ, ನನ್ನ ಸೊಸೆ ಸೇರಿ ಪೊಲೀಸಿನವರಿಗೆ ಗಲಾಟೆ ಮಾಡಿದೆವು, ನೀವು ಹೀಗೆ ಬರೆದದ್ದಂತೆಗೆ ಅಂತ. ಗಲಾಟೆ ಮಾಡಿದಾಗ ಇದನ್ನು ಮಾಡಲಿಕ್ಕೆ ಆಗುವುದಿಲ್ಲ, ಅದು ಆಲ್ರೆಡಿ ಆಗಿ ಆಗಿದೆ ಅಂತ ಇವರು ನಮ್ಮಲ್ಲಿ ಮತ್ತೆ ಗಲಾಟೆ ಮಾಡಿದಕ್ಕೆ ಕಡೆಗೆ ಹೇಳಿದರು, ನೀವು ರೈಟಿಂಗಲ್ಲಿ ಕೊಡಿ ಅಂತ. ನನ್ನ ಮಗ ರೈಟಿಂಗಲ್ಲಿ ಇಂಗ್ಲೀಷಲ್ಲಿ ಬರೆದು ಕೊಟ್ಟ. ನಾನು ಅದಕ್ಕೆ ನಮಗೆ ಯಥಾಪತಿ ಕೊಡಬೇಕು, ಅದಕ್ಕೆ ಅದಾಗುವುದಿಲ್ಲ, ಎಸ್ ಪಿ ಆಫೀಸಲ್ಲಿ ಕೊಡಿಸ್ತೇನೆ ಅಂತ ಆಯಿತು. ಇವರು ಅರ್ಜೆಂಟ್ ಇವರಿಗೆ ಪೋಸ್ಟ್ ಮಾರ್ಟಮ್ ಮಾಡಬೇಕು. ಹಾಗೆ ನಮ್ಮ ಅರ್ಜೆಂಟ್ ನಮ್ಮನ್ನು ಪೋಸ್ಟ್ ಮಾರ್ಟಮ್ಗೆ ಕರ್ಕೊಂಡು ಹೋದರು. ಅಲ್ಲಿ ಹೋಗಾಗ ಮೂರು ಡಾಕ್ಟ್ರು ಮೂರು ಕಡೆಯವರು ಅಂತ ಹೇಳಿದ್ರು. ಮೂರು ಕಡೆ ಡಾಕ್ಟ್ರು ಬಂದು ಪೋಸ್ಟ್ ಮಾರ್ಟಮ್, ಆ ಥರ ಅರ್ಧ ಗಂಟೆಯಲ್ಲಿ ಪೋಸ್ಟ್ ಮಾರ್ಟಮ್ ಮುಗಿಸಿದ್ದಾರೆ. ಅಷ್ಟಾಗ ನಮ್ಮ ಈ ಅಲೆಕ್ಸ್ ಬಂದಿದ್ದರು. ಅವ್ರು ಬಂದು ಹೇಳಿದ್ರು, ಕೇಸು ಕಂಪ್ಲೀಟ್ ಉಲ್ಟಾ ಆಗಿದೆ, ಎಫ್ ಐ ಆರ್ ಕಾಪಿ ನೋಡಿ ಹೇಳಿದರು. ಕಂಪ್ಲೀಟ್ ನಿಮಗೆ ಹಾಗೆ ಅದು ನಾವು ಹೇಳಿದೆ, ಫಸ್ಟೇ ನಾವು ನೋಡಿದೆವು ಅಂತ ಹೇಳಿದರು. ಮತ್ತೆ ಸಹ ಅವರು ಹೇಳಿದರು, ಅಲೆಕ್ಸ್ ಅವರು, ಮೂರು ಕಡೆ ಡಾಕ್ಟ್ರುಗಳು ಬಂದರೆ ಅವರು ನಿಮಗೆ ಬೇಡ ಬೇಕಾದಾಗೇನು ಬರೀತಾರೆ ಅಂತ ಗ್ಯಾರಂಟಿ ಇಲ್ಲ, ಅವರು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮಾಡ್ತಾರೆ ಅಂತ ಅವ್ರು ಹೇಳಿದರು. ಮತ್ತೆ ಅವರು ನಮ್ಮನ್ನು ಎಸ್ ಪಿ ಹತ್ರ ಕರ್ಕೊಂಡೋಗಿ ಎಸ್ ಪಿ ಹತ್ರ ಮಾತಾಡಿಸಿ, ಮತ್ತೆ ಡಿ ಡಿ ಎಸ್ ಪಿ ಹತ್ರ ಕರ್ಕೊಂಡೋಗಿ, ಆಗ ಡಿ ಎಸ್ ಪಿ ಸಹ ಬಂದರು ಡಿ ಎಸ್ ಪಿ ಹತ್ರ. ಅಲ್ಲಿ ಬಂದು ಆಗಿ ಕಂಪ್ಲೇಂಟ್ ಎಸ್ ಪಿ ಅವರಿಗೆ ಕೊಟ್ಟೆವು, ಡಿ ಎಸ್ ಪಿ ಅವರಿಗೆ ಬರೆದು ಕೊಟ್ಟೆವು. ಎಫ್ ಐ ಆರ್ ಇದಾಗಿದೆ. ಈಗ ಎಸ್ ಪಿ ಲೆವೆಲಲ್ಲಿ ತನಿಖೆ, ಮತ್ತು ಐದು ಜನ ಒಂದು ಟೀಮ್ ಆಗಿದೆ. ಎಸ್ ಪಿ ನೇತೃತ್ವದಲ್ಲಿ ಐದು ತಂಡ ರಚನೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ ನಮಗೆ. ನಾವು ಆಗಿ ಮರುದಿನ ನಮ್ಮ ಮಗಳ ಡೆಡ್ ಬಾಡಿಯನ್ನು ಇಟ್ಕೊಂಡು ನಾವು ಇಲ್ಲಿಗೆ ಮನೆಗೆ ಬಂದಿದ್ದೇವೆ, ಸಮಾಧಿ ಮಾಡಿದೆವು. ನಮಗೆ ಒಟ್ಟಾರೆ ಈಗ ನ್ಯಾಯ ಸಿಗಬೇಕು, ಅದಕ್ಕೋಸ್ಕರ ಸಮಾಧಿ ಮಾಡಿದೆವು.
ಅದಕ್ಕೋಸ್ಕರ ಸಮಾಧಿ
ನಮಗೆ ನ್ಯಾಯ ದೊರಕಿಸಿ ಕೊಡಬೇಕು. ಸರ್ಕಾರದಲ್ಲೂ ಕೇಳ್ತಾ ಇದ್ದೇವೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ, ನಮ್ಮ ಪಂಜಾಬಿನ ಸಿ ಎಮ್ ಅಲ್ಲಿ ಮನವಿ ಮಾಡಿ ನಮಗೆ ಒಂದು ನ್ಯಾಯ ತೆಗೆಸಿಕೊಡ್ಬೇಕು ಅಂತೇಳಿ ಸಿ ಎಮ್ ಅಲ್ಲಿ ಮನವಿ ಮಾಡ್ತಾ ಇದ್ದೇವೆ.